ಎಲ್ರಿಗೂ welcome, Chaitra Kannada ವ್ಲಾಗ್ಸಿಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಮಗ ಅಲ್ಲಿ ಇಯರ್ಫೋನ್ ಎಲ್ಲ ಬಾಯಿಗೆ ಹಾಕ್ಕೊಂಡು ತಿಂತಿದ್ದಾನೆ. ಹಾಂ, ಏನೇನೋ ಈ ಥರ ಕೆಲಸ ಎಲ್ಲ ಮಾಡ್ತಾನೆ. ಈರುಳ್ಳಿ ಚಿನ್ನಿ, ನಿನ್ನ ಈರುಳ್ಳಿ ತಿಂತೀಯಾ? ಹಾಂ, ತಗೋ ತಗೋ. ಮತ್ತೆ ಸುಮ್ಮನೆ ನೀನು ತಿನ್ನಲ್ಲ ಅಲ್ಲ, ಬಿಡು. ಹಾಂ, ಈ ರೀತಿ ಏನಾದ್ರು ಒಂದು ಮಿಸ್ಚೀಫ್ ಮಾಡ್ತಾ ಇರ್ತಾನೆ, ತೀಟೆ ತರಲೆ ಎಲ್ಲ. ಅವನಂತೂ ಆ್ಯಪಲ್ ಕೊಟ್ಟರೆ ಎಲ್ಲ ಆ್ಯಪಲ್ ಸ್ವಲ್ಪ ತಿನ್ನೋದು, ಹಾಗೆ ಎಲ್ಲ ಚೆಲ್ಲೋದು, ಅದನ್ನೆಲ್ಲ ಮಾಡ್ತಾ ಇದ್ದಾನೆ. ಸುಮ್ಮನಿರೋ ಚಾರ್ವಿಕ್. ಈ ಥರ ತೀಟೆ ತರಲೆ ಮಾಡ್ತಿದ್ದಾನೆ. ಅಲ್ಲಿ ಕಾರ್ನ್ ಬೇಯಿಸಿಟ್ಟಿದ್ದೆ, ಸೊ ಅದು ಬೇಕು ಅಂತ ಅಂದ್ಬಿಟ್ಟು ಹಠ ಮಾಡ್ತಿದ್ದಾನೆ. ಒಂದ್ಸತಿ ಟೇಸ್ಟ್ ನೋಡಿದ್ರೆ ಅದು ಹೊಸ ಹೊಸ ರುಚಿ ಎಲ್ಲ ಬೇಕು ಬೇಕು ಅಂತ ಅನಿಸ್ತಾ ಇರುತ್ತೆ ಅವನಿಗೆ. ಅದಕ್ಕೆ ಬೇಕು ಅಂತ ಇದು ಮಾಡ್ತಾ ಇದ್ದಾನೆ. ಈಗ ಆಚೆ ಕರ್ಕೊಂಡು ಹೋಗ್ಬೇಕು ಅಂತಿದ್ದಾನೆ. ಈಗ ನಾನು ಆ್ಯಕ್ಚುಲಿ ಅಡುಗೆ ಮಾಡಬೇಕು. ಟೂ ಓ ಕ್ಲಾಕ್ ಆಯಿತು, ಇವಾಗ ಎದ್ದಿದ್ದಾನೆ ಇವನು. ಬೇ ಆಗಲೇ ಊಟ ಟೈಮ್ ಆಯಿತು, ಅಡುಗೆ ಮಾಡಬೇಕು. ಈಗ ಆಚೆ ಕರ್ಕೊಂಡು ಹೋಗ್ಬಿಟ್ರೆ ಆಗಲ್ಲ ಅಂತ ಅಂದ್ಬಿಟ್ಟು ಈಗ ಸ್ವಲ್ಪ ಮರೆಸ್ಬಿಟ್ಟು ಈಗ ಅಡುಗೆ ಪ್ರಿಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ವೆಜಿಟೇಬಲ್ ಕಾರ್ನ್ ಎಲ್ಲ ಹಾಕಿ ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ. ಈಗ ಒಂದು ಬಾಣಲಿ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಗೆ ಒಂದು ಟೂ ಸ್ಪೂನ್ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಅದೊಂದು ಸ್ವಲ್ಪ ಕಾದ ಮೇಲೆ ನಾನು ಈರುಳ್ಳಿನ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಒಬ್ಬರೇ ಅಲ್ಲ ಅಂದರೆ ನಾನು ಚಾರ್ವಿಕ್ ಅಷ್ಟೇ ಅಲ್ಲ, ಸ್ವಲ್ಪ ರೈಸ್ ಮಾಡ್ಕೊಂಡಿದ್ದೀನಿ. ಅಷ್ಟಕ್ಕಾಗೋಷ್ಟು ಮಾತ್ರ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಹಾಗೆ ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಅದು ಸ್ವಲ್ಪ ಖಾರ ಇರೋಕ್ಕೆ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾನು ಸ್ವಲ್ಪ ತರಕಾರಿಗಳನ್ನ ಬೇಯಿಸ್ಕೊಂಡಿದ್ದೆ. ಕ್ಯಾರೆಟು, ಕಾರ್ನು ಮತ್ತು ಬೀನ್ಸು ಇಷ್ಟನ್ನು ಬೇಯಿಸ್ಕೊಂಡಿದ್ದೆ. ಸ್ವಲ್ಪ ಕ್ರಂಚಿ ಕ್ರಂಚಿ ಥರ ಇದ್ದರೆ ಚಾರ್ವಿಕಿಗೆ ಅದು ಅಗಿಯೋಕ್ಕಾಗೋದಿಲ್ಲ, ಮತ್ತು ಅವನು ನೀಟಾಗಿ ಅಗಿಯೋದು ಇಲ್ಲ, ಡೈಜೆಷನ್ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಫಸ್ಟೇ ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಅದು ಬೇಗ ಆಗುತ್ತೆ ಅಂದ್ಬಿಟ್ಟು ಬೇಯಿಸ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಮಸಾಲೆಗಳ್ನ ಹಾಕ್ಕೊತೀನಿ. ಈಗ ಅಂದರೆ ಏನಿಲ್ಲ, ಸಿಂಪಲ್ಲು, ಜಸ್ಟ್ ಗರಂ ಮಸಾಲ, ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿ, ಧನಿಯಾ ಪುಡಿ, ಹಾಗೆ ಖಾರಕ್ಕೆ ಬೇಕಾದಷ್ಟು ಕೆಂಪು ಖಾರದ ಪುಡಿ ಹಾಕ್ಕೊತಿದ್ದೀನಿ ಅಷ್ಟೇ. ಇಷ್ಟನ್ನು ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಗ ರೋಸ್ಟ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿ ಆಗುತ್ತೆ. ಹಾಗೆ ಮಾಡ್ಕೊಳಕ್ಕೆ ಹೋದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ದಲ್ಲೇ, ಇಲ್ಲಾಂದರೆ ತುಂಬ ಘಾಟ್ ಬರೋದು ಆ ಥರ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ನಾನು ಆ ಥರ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ಸೋಯಾ ಸಾಸನ್ನು ಕೂಡ ಹಾಕ್ಕೊತೀನಿ. ವಿನಿಗರ್ ಏನು ಹಾಕ್ಕೊಂಡಿಲ್ಲ, ಲಾಸ್ಟಿಗೆ ನಿಂಬೆಹಣ್ಣು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿನಿಗರ್ ಏನು ಯೂಸ್ ಮಾಡ್ತಾಯಿಲ್ಲ.
ಇದನ್ನೆಲ್ಲ ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದಾದಮೇಲೆ ನಾನು ಆ ರೈಸನ್ನೆಲ್ಲ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು ಮುಕ್ಕಾಲು ಲೋಟದಷ್ಟೇ ರೈಸನ್ನು ಹಾಕ್ಕೊಂಡಿದ್ದೆ. ಹಾಗಾಗಿ ಅದೆಲ್ಲ ಆರಿತ್ತು ಸ್ವಲ್ಪ. ಇದನ್ನು ಇವಾಗ ಮಿಕ್ಸ್ ಮಾಡ್ಕೊತೀನಿ. ರೈಸನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಲೋ ಫ್ಲೇಮ್ ಇಟ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ನಿಮಿಷದವರೆಗೂ ಹಾಗೆ ಕುಕ್ ಮಾಡ್ಕೊತೀನಿ ಅಷ್ಟೇ. ಆಮೇಲೆ ಗ್ಯಾಸ್ ಆಫ್ ಮಾಡಿ ತಿರ್ಗ ಮತ್ತೆ ಮಿಕ್ಸ್ ಮಾಡ್ಕೊತೀನಿ. ಆವಾಗ ಬಿಸಿ ಬಿಸಿಯಾದ corn veggie fried rice ready ಆಗುತ್ತೆ. ನಿಂತ್ಕೊಂಡಿದ್ದೆ. ಈಗ ಕೆಳಗಿಳಿ ಅಂದಿದ್ದಕ್ಕೆ ಬೆಡ್ ಮೇಲೆ ಇಳ್ತಾನೆ. ಗಣೇಶ ಬರೋ ಸೌಂಡ್ ಆಗ್ತಿತ್ತು, ಎಲ್ಲ ಟಮಟೆ ಸೌಂಡು ಎಲ್ಲ ಬರ್ತಿತ್ತು. ಸೊ ಲೈವ್ ವೀಡಿಯೋ ಮಾಡಿದ್ದೀನಿ, ನೋಡ್ಬೋದು. ಈಗ ಊಟ ತಂದಿದ ತಕ್ಷಣ ಊಟ ಮಾಡೋದಕ್ಕೆ ಕೆಳಗೆ ಇಳಿದ್ಬಿಟ್ಟು ಬಂದ. ಅವನು ಊಟ ಮಾಡಬೇಕಾದ್ರೆ ಅವನಿಗೆ ಪಿಯಾನೋ ಇದ್ದೇ ಇರಬೇಕು. ಅದನ್ನು ಮ್ಯೂಸಿಕ್ ಪ್ಲೇ ಮಾಡಿಕೊಂಡು ಅವನೇ ಇದು ಮಾಡಿಕೊಂಡು ಆವಾಗ ಊಟ ಮಾಡ್ತಾನೆ. ಇಲ್ಲಾಂದರೆ ಊಟನೇ ಮಾಡಲ್ಲ, ಆ ಥರ ಮಾಡ್ತಾನೆ. ಅಮ್ಮ ಅದು ಬೇಕು, ಅದಿದ್ರೇ ಊಟ ಮಾಡೋದು. ಸರಿ ತಂದು ಕೊಡ್ತೀನಿ ಕೂತ್ಕೊಳ್ಳಪ್ಪ ಅಂತ ಅಂದರೆ ತಂದು ಕೊಟ್ಟಾದಮೇಲೆ ಬಾಯಾಗೆ ಇಡಿಸ್ಕೊಳ್ಳೋದು, ಊಟ ಮಾಡೋದು, ಆ ಥರ ಮಾಡ್ತಾನೆ. ಅಷ್ಟು ತೀಟೆ ಮಾಡ್ತಾನೆ. ಹಾಗೆ ಎಲ್ಲ ಸಾಮಾನು ಅಂಡೋದು, ಕಿಟಕೀಲೆಲ್ಲ ಬಿಸಾಕ್ಬಿಡೋದು ಕೆಳಗಡೆಗೆ. ಹಾಗೆ ಎಷ್ಟೊಂದು ಸ್ಪೂನು, ಬಟ್ಟೆಗಳು ನೋಡಿದ್ರೆ ಗೊತ್ತಾಗುತ್ತೆ. ನೋಡ್ಕೊಂಡಿಲ್ಲ ಅಂತ ಅಂದರೆ ಎಲ್ಲ ಎಷ್ಟೊಂದು ವಸ್ತುಗಳು ಹೋಗಿದೆ. ಎಷ್ಟು ಚೆನ್ನಾಗಿರೋ ಕ್ಲಿಪ್ಸ್ಗಳೆಲ್ಲ ಎತ್ಕೊಂಡೋಗಿ ಎತ್ಕೊಂಡೋಗಿ ಹಾಕ್ಬಿಟ್ಟಿದ್ದಾನೆ, ಹಾಗಾಗೋಗಿದೆ. ಫ್ಲಕ್ಸೀಡ್ಸ್ ಯೂಸ್ ಮಾಡಿಕೊಂಡು ನಾನು ಫೇಸ್ ಫೇಸ್ ಪ್ಯಾಕ್ ಮತ್ತು ಹಾಗೆ ಹೇರ್ ಪ್ಯಾಕ್ನ ಯೂಸ್ ಮಾಡ್ಕೊಳ್ಳೋಣ, ಮಾಡಿಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಏನಾಯಿತು ನೋಡಿ ಮುಂದೆ. ಒಂದು ಲೋಟ ನೀರು ಹಾಗೆ ಒಂದು ಎರಡು ಸ್ಪೂನಷ್ಟು ಫ್ಲಕ್ಸ್ ಸೀಡ್ಸ್ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಇಟ್ಕೊಂಡು ನಾನು ಏನು ಮಾಡಿದ್ದೀನಿ, ಹೈ ಫ್ಲೇಮ್ ಇಟ್ಬಿಟ್ಟಿದ್ದೀನಿ. ನನ್ನ ಮಗ ಪಕ್ಕದಲ್ಲಿ ಡಿಸ್ಟರ್ಬೆನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅದನ್ನು ಎಳೆಯೋದು ಇದನ್ನು ಎಳೆಯೋದು, ಆಚೆ ಹೋಗೋಣ ಬಾ ಅಂತ ಎಳೆಯೋದು ಅದನ್ನು ಮಾಡ್ದ. ಸರಿ, ನಾನು ಏನು ಮಾಡಿದೆ, ಮರ್ತ್ಕೊಂಡು ಹಾಗೆ ಹೋದೆ. ನೋಡಿ ಏನು ಮಾಡ್ತಿದ್ದಾನೆ, ಇದನ್ನು ಎಳೆಯೋದು, ಪಾತ್ರೆ ಎಳೆಯೋದು, ಮೈ ಮೇಲೆ ಬೀಳ್ಸ್ಕೊಳ್ಳೋದು. ಅದು ನಾನು ಆಚೆ ಕಡೆ ಅವನ್ನ ಕರ್ಕೊಂಡು ಹೋದೆ. ಬರೋ ಅಷ್ಟೊತ್ತಿಗೆ ಹಿಂಗಾಗೋಗಿತ್ತು ಪಾತ್ರೆ. ಸೊ ನಾನು ಲೋ ಫ್ಲೇಮ್ ಮಾಡಿದ್ದೀನಿ ಅಂತ ಅಂದ್ಕೊಂಡು ಪರವಾಗಿಲ್ಲ ಆಟ ಆಡೋಣ ಅಂತ ಅಂದ್ಬಿಟ್ಟು ಅವನ ಜೊತೆ ಆಟ ಆಡ್ಕೊಂಡು ಕೂತಿದ್ದೆ. ನೋಡಿದ್ರೆ ಈಗ ಈ ಗತೆ ಆಗೋಗಿದೆ. ಫ್ಲಕ್ಸ್ ಸೀಡ್ಸ್ ಜೊತೆಗೆ ಪಾತ್ರೆನೂ ಅಷ್ಟೇ. ಇವಾಗ ಪಾತ್ರೆನೂ ಬಿಸಾಕಬೇಕು, ಆ ರೇಂಜಿಗೆ ಹಾಳಾಗಿದೆ. ಅದಿನ್ನೇನು ಅಷ್ಟು ಇದಾದಮೇಲೆ ಅದನ್ನು ಯೂಸ್ ಮಾಡೋಕ್ಕೂ ಇದಾಗಲ್ಲ, ಅಷ್ಟು ಇದಾಗ್ಬಿಟ್ಟಿದೆ. ಒಂದು ಸತಿ ತೊಳೆದು ನೋಡಿದ್ವಿ, ಅದು ಆಗ್ತಾಯಿಲ್ಲ. ಹಾಗಾಗಿ ಅದನ್ನು ಏನೋ ಗುಜ್ರಿಗೆ ಹಾಕ್ಬೇಕಾಗತ್ತೆ ಅಷ್ಟೇ. ವೇಸ್ಟ್ ಆಯಿತು ಆ ಪಾತ್ರೆ, ಹಿಂಗಾಯಿತು. ಸೊ ಇದೆಲ್ಲ ಆದಮೇಲೆ ಈವ್ನಿಂಗು ಇನ್ನೇನು ಮಾಡೋದು, ಇದಂತೂ ಯೂಸ್ ಆಗಲಿಲ್ಲ, ಫೇಸ್ ಪ್ಯಾಕು ಆಗಲಿಲ್ಲ, ಹೇರ್ ಪ್ಯಾಕು ಆಗಲಿಲ್ಲ ಅಂದ್ಕೊಂಡು ನನಗೆ ನಗು ಬರ್ತಿತ್ತು. ಹಿಂಗಾಗೋಯ್ತಲ್ಲ, ಯಾವತ್ತೂ ಆಗಿರಲಿಲ್ಲ ಅಂದ್ಬಿಟ್ಟು. ಹಾಗೆ ನನ್ನ ಮಗನಿಗೆ ಆ್ಯಪಲ್ ಕಟ್ ಮಾಡಿಕೊಟ್ಟಿದ್ದೆ. ಆಗೋದ್ಮೇಲೆ ಬಂದು ಕೇಳಬೇಕು, ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿ ಕುಡಿಸ್ತೀನಿ. ಒಂದೇ ಸತಿ ಹಾಕ್ಕೊಟ್ಬಿಟ್ರೆ ಅವನು ಎಲ್ಲ ಚೆಲ್ಕೊಂಡು ವೇಸ್ಟ್ ಮಾಡ್ತಾನೆ, ಇಲ್ಲಾಂದರೆ ಕೆಳಗೆ ಬಿದ್ದಿದ್ದನ್ನೇ ಎತ್ಕೊಂಡು ತಿನ್ನೋದು, ಆ ಥರ ಮಾಡ್ತಾನೆ. ಅವ್ನ ಫೇವ್ರೆಟ್ ಲಿಟಲ್ ಕೃಷ್ಣ ಹಾಕ್ಕೊಟ್ಟಿದ್ದೆ, ಅದನ್ನು ನೋಡಿಕೊಂಡು ಕೂತ್ಕೊಂಡು ತಿನ್ನೋ ಅಂದರೆ ಇಲ್ಲ, ನಾನು ನಿಂತ್ಕೊಂಡೇ ತಿಂತೀನಿ, ನಿಂತ್ಕೊಂಡೇ ಇರೋನು. ಸೊ ಇದಾಗಿತ್ತು ಇವತ್ತಿನ vlog. Thank you so much.